ಇಂದ್ರಜಿತ್ ಲಂಕೇಶ್ ಅವರ ನಿರ್ದೇಶಕಿ ಕವಿತಾ ಲಂಕೇಶ್ ಅವರ ಜಯಂತಿಯವರ ಏಕೈಕ ಪುತ್ರ ಬಹಳ ಹಿಂದೆ ನೋಡಿದ್ದು ಈಗ ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದಾರೆ ಏನ್ ಕೆಲವು ಬದುಕಿದ್ರು ಆಗ ನೋಡಿದ್ದೆ ನಾನು ಶ್ರೀ ಕೃಷ್ಣ ಕುಮಾರ್ ಅವರ ಹಿರಿಯ ಪತ್ರಕರ್ತರು ಆತ್ಮೀಯರು ಆದಂತ ಸಮೀಲ್ಲಾ ಅವರ ಈ ಪುಸ್ತಕದ ಕರ್ತರು ಲೇಖಕ ಹಿರಿಯ ಪತ್ರಕರ್ತರಾದಂತ

You know. Uh... ಬಹಳ ಅನ್ವಯ ಆಗ್ತಕ್ಕಂಥ ಹೆಸರನ್ನು ಇಟ್ಟಿದ್ದಾರೆ ಅನ್ವಯ ಆಗ್ತದೆ ಸದಾಶಿವ ಶೆಣೈ ಅವರು ಪತ್ರಕರ್ತರಾಗಿ ಬಹಳ ವರ್ಷಗಳಿಂದ ಪರಿಚಯ ಅಪಾರವಾದಂತ ಅಭಿಮಾನ ಗೌರವವನ್ನು ಇಟ್ಟುಕೊಂಡಿರ್ತಕ್ಕಂಥ ಅವರು ಜಯಂತಿಯವರ ಬದುಕಿನ ಚಿತ್ರವನ್ನ ಈ ಪುಸ್ತಕದ ಮೂಲಕ ತೂರಿಸತಕ್ಕ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಹೇಳಿ ನಾನು ಒಂದು ಕಡೆ ನಿಂತಿದ್ದೀನಿ ನಾನು ಕೂತೂ ಬಿಡಕ್ಕೆ ಆಗಲಿಲ್ಲ. ಓದ್ಬೋದಾಗಿತ್ತು ಗೊತ್ತು ನನಗೆ. ಅದೊಂದು ನನಗೆ. ಮತ್ತೆ ಇವತ್ತು ನಿರಂತರವಾದಂತಹ ಕಾರ್ಯಕ್ರಮಗಳಿದ್ದವು. ಹಾಗಾಗಿ ಸ್ವಲ್ಪ ತಡವಾಗಿ ಕೂಡ ಒಂದು ಅವರ್ ಒಂದು ಗಂಟೆ ನಿಮ್ಮನ್ನೆಲ್ಲ ಕಾಯಿಸಿದ್ದೀನಿ ಅದಕ್ಕೋಸ್ಕರ ವೇದಿಕೆ ಮೇಲೂ ಮತ್ತೆ ಸಭಿಕರು ಎಲ್ಲರ ಕ್ಷಮೆಯನ್ನು ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ ನನಗೆ ಶೆಣೈವರು ಜಯಂತಿಯವ್ರ ಬಗ್ಗೆ ಒಂದು ಪುಸ್ತಕ ಬರೆದಿದ್ದೀನಿ ಅದನ್ನು ಬಿಡುಗಡೆ ಮಾಡಬೇಕು ನೀವೇ ಬರಬೇಕು ಅಂತೇಳಿ ಹೇಳಿದ್ರು ಜಯಂತಿಯವರು ಮೇಲೆ ಒಂದು ಪುಸ್ತಕ ಬರೆದ ಮೇಲೆ ಅದನ್ನು ಬರ್ಲಿಕ್ಕೆ ಆಗಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಹಾಗಾಗಿ ನಾನು ಆದ್ರೆ ಪುಸ್ತಕ ಓದ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಮಾತಾಡ್ಲಿಕ್ಕೆ ಬಹಳ ಆತ್ಮೀಯ ಬಹಳ ವರ್ಷಗಳ ಕಾಲ ಒಡನಾಟ ಜೊತೆಗೆ ಒಂದೇ ಪಕ್ಷದಲ್ಲಿದ್ದೋ ನಾವು ಜನತಾದಳ ಹೆಸರಲ್ಲಿ ಅವರನ್ನ ಒಂದ್ಸಾರಿ ಚಿಕ್ಕಬಳ್ಳಾಪುರದಲ್ಲಿ ಹೋಗ್ಸಬೇಕು ಕೂಡ ಸ್ಪರ್ಧೆ ಮಾಡಿ ಸುಮಾರು ಓಟ್ಗಳನ್ನ ತಗೊಂಡಿದ್ವಿ ನನ್ನನ್ನು ಯಾವಾಗಲೂ ಕೂಡ ಹೀರೋ ಹೀರೋ ಅಂತ ಕರೆಯಲು ನನಗೆ ಹೀರೋ ಅಲ್ಲ ನಾನು ಹೀರೋ ಅಂತ ಕರೆಯಲ್ಲ ಜಯಂತಿಯವರ ನನ್ನ ಮೇಲಿದ್ದಂಥ ಪ್ರೀತಿಯಿಂದ ಒಂಥರ ಕಲಿತಾ ಇದೆ ಅನೇಕ ಕಡೆಗಳಲ್ಲಿ ಒಟ್ಟಿಗೆ ಪ್ರಚಾರ ಮಾಡಿದ್ದೀವಿ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಭಾಗದಲ್ಲಿ ಒಟ್ಟಿಗೆ ಕ್ಯಾಂಪೇನ್ ಮಾಡಿದ್ದೀವಿ ಒಟ್ಟಿಗೆ ಒಂದೇ ಪಕ್ಷದಲ್ಲಿ ಇದ್ದರಿಂದ ಒಂದೇ ರಾಜಕೀಯ ಅಭಿಪ್ರಾಯ ಕೂಡ ಇತ್ತು ಹಾಗಾಗಿ ಅವರು ನನ್ನನ್ನು ಬಹಳ ಹಿಮಾಂತಿಯಿಂದ ಕಾಣ್ತಾ ಇತ್ತು ಪ್ರೀತಿಯಿಂದ ಕಾಣ್ತಾ ಇತ್ತು ಎಲ್ಲಿಗಿಂತ ಮುಖ್ಯವಾಗಿ ಜಯಂತಿಯವರಿಗೆ ಮನುಷ್ಯತ್ವ ಇತ್ತು ಬಹಳ ಮುಖ್ಯವಾಗಿ ಮನುಷ್ಯತ್ವ ಇತ್ತು ಎಲ್ಲರೂ ಕೂಡ ಸ್ನೇಹದಿಂದ ಮಾತಾಡಿಸ್ತಕ್ಕಂಥ ಪ್ರವೃತ್ತಿಯನ್ನು ಕಳಿಸ್ಕೊಂಡು ಸ್ನೇಹಮಯಿ ಜೀವನವನ್ನ ಇಡೀ ಜೀವನದ್ದಕ್ಕೂ ಮಾಡಿದ್ರು ಅವರೆಷ್ಟೇ ನೋವುಗಳಿದ್ರು ಕೂಡ ಅದನ್ನೆಲ್ಲ ತೋರ್ಪಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರಲಿಲ್ಲ ಆದರೆ ಒಂದು ಮಾತ್ರ ನಾನು ವಿದ್ಯಾರ್ಥಿ ದಸಾನಲ್ಲಿದ್ದಾಗ ಲಯರ್ ಆಗಿದ್ದಾಗ ಎಲ್ಲ ಕನ್ನಡ ಸಿನಿಮಾಗಳು ನೋಡ್ತಾ ಇದ್ದೆ ಜಯಂತಿ ಅವರ ಸಿನಿಮಾಗಳಂತೂ ತಪ್ಪದೆ ನೋಡ್ತಾ ಇದ್ದೆ ಒಬ್ಬ ಅದ್ಭುತ ಕಲಾವಿದ ಅದ್ರ ಬಗ್ಗೆ ಎರಡನೇ ಮಾತಿಲ್ಲ ಬಹುಶಃ ಆ ಕಾಲದಲ್ಲಿ ಜಯಂತಿ ಲೀಲಾವತಿ ಕಲ್ಪನಾ ಆಮೇಲೆ ಭಾರತಿ ಇವರೇ ಜಾಸ್ತಿ ಇದ್ದರು ನೋಡ್ತಾ ಇದ್ದಾರೆ ಮುಗಿಯವರೇ ಹೀರೋ ಹೀರೋಯಿನ್ಗಳ ರಾಜ್ಕುಮಾರ್ ನೈಂಟಿ ಪರ್ಸೆಂಟ್ ಸಿನಿಮಾಗಳಲ್ಲಿ ಹೀರೋ ಆಗ್ತಿದ್ರು ಇವರು ಹೀರೋಯಿನ್ ಆಗ್ತಾಯಿದ್ರು ಹಾಗಾಗಿ ಆ ಸಿನಿಮಾಗಳನ್ನೆಲ್ಲ ನೋಡ್ತಾ ಇದ್ದೆ ನಾನು ರಾಜಕಾರಣಕ್ಕೆ ಬಂದ ಮೇಲೆ ಒಂತ್ರಿ ಆದ ಮೇಲೆ ಸಿನಿಮಾಗಳು ನೋಡಕ್ ಕೊನೇ ಸಿನಿಮಾ ನೋಡೋದು ಜಯಂತಿ ಅವರದು ಎಡಕಲ್ಲು ಗುಡ್ಡದ ಮೇಲೆ ಅಲ್ಲಿ ಮಾಡಿರ್ತಕ್ಕಂಥ ನಟನೆ ಇದೆಯಲ್ಲ ಜಯಂತಿಯವರಿಗೆ ಜಯಂತಿಯವರೇ ಸಾಟಿ ಬೇರೆ ಯಾರು ಅಂಥ ಅದ್ಭುತವಾದಂಥ ನಟಿ ಇನ್ನೊಬ್ಬರು ಅವ್ರನ್ನ ರೀಪ್ಲೇಸ್ ಮಾಡಲಿಕ್ಕೆ ಸಾಧ್ಯ ಸಾಟಿ ಅಂತ ತಿಳಿಸ್ಲಿಕ್ಕೆ ನನ್ನ ಅವರ ಸಂಬಂಧ ಬಹಳ ಆತ್ಮೀಯವಾಗಿತ್ತು ಅನೇಕ ಸಾರಿ ಅವರ ಜೀವನದ ವಿಚಾರಗಳನ್ನೆಲ್ಲ ಹೇಳ್ತಾರೆ ನಮ್ಮ ರಾಜಕೀಯದ ವಿಚಾರಗಳನ್ನು ಕೂಡ ಮಾತಾಡೋದು ಸೊ ಒಂದೇ ವಿಚ ನಮ್ಮ ರಾಜಕೀಯದ ವಿಚಾರಗಳು ಒಂದೇ ಥರ ಇದ್ದವು ಹಾಗಾಗಿ ಜಯಂತಿಯವರು ಬರೀ ಆಗಿರಲಿಲ್ಲ ಅವಳು ಜೀವನವನ್ನು ಪ್ರೀತಿಸ್ತಕ್ಕಂಥ ಸಮಾಜವನ್ನು ಪ್ರೀತಿಸ್ತಕ್ಕಂಥ ಒಬ್ಬ ಒಂದು ವ್ಯಕ್ತಿತ್ವ ಇದ್ದಂಥ ಮಹಾ ಮನುಷ್ಯತ್ವ ಇದ್ದಂಥ ನಟಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನೆನ್ ಕೇಳಲಿಕ್ಕೆ ಬಯಸ್ತಾ ಇದ್ದ ಈಗ ಮಾತನಾಡ್ತಾ ಹೇಳೋರು ಯಾರು ಶೆಣ್ಯವರು ಜಯಂತಿಯವರ ಹೆಸರು ಒಂದು ಪ್ರಶಸ್ತಿಯನ್ನು ಮಾಡಬೇಕು ಅಂತ ಬಹಳ ಜನ ಸಿನಿಮಾ ಚಿತ್ರತಾರೆ ಎಲ್ಲ ಇಡೀ ಚಿತ್ರರಂಗನೇ ಇದೆ ಚಿತ್ರರಂಗಕ್ಕೆ ಬಾಕಿ ಅಲ್ಲ ಆದ್ರೆ ಸಹಿಸ್ ಚಿತ್ರರಂಗ ಕನ್ನಡ ಚಿತ್ರರಂಗ ಬೆಳಿಬೇಕು ಅಂತಕ್ಕಂಥ ಅಭಿಪ್ರಾಯ ಆ ಬದ್ಧತೆ ಇರ್ತಕ್ಕಂಥವ್ರು ಅದರಿಂದ ರಾಷ್ಟ್ರದ ಅನೇಕ ಭಾಷೆಗಳ ಚಿತ್ರಗಳಿದ್ದಾವಲ್ಲ ಆ ಭಾಷೆಗಳ ಜೊತೆಯಲ್ಲಿ ಕನ್ನಡ ಯಾವುದೇ ರೀತಿಯಲ್ಲಿ ಕಳಪೆ ಅಲ್ಲ ಯಾಕಂದರೆ ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳ ಇತಿಹಾಸ ಭಾಷೆ ಅಂಥ ಭಾಷೆಯ ಚಿತ್ರ ಇದೆಯಲ್ಲ ಅಂಥ ಭಾಷೆ ಇದೆಯಲ್ಲ ಇಡೀ ದೇಶದಲ್ಲಿ ಆ ಭಾಷೆ ಪ್ರಜ್ವಲಿಸ್ಬೇಕು ಅಂತಕ್ಕಂಥದ್ರಲ್ಲಿ ಕನ್ನಡ ಚಿತ್ರರಂಗ ಬೆಳೀಬೇಕು ಅನ್ನೋದರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಅದರ ಸ್ಥಾನವನ್ನು ಗಳಿಸ್ಕೊಳ್ಬೇಕು ಅಂತಕ್ಕಂಥದ್ದು ಎರಡು ಮಾತು ಅದಕ್ಕೋಸ್ಕರ ನಾನು ಕನ್ನಡ ಚಿತ್ರರಂಗಕ್ಕೆ ಸರ್ಕಾರದಲ್ಲಿರುವಾಗ ಅನೇಕ ಸಹಾಯಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ ಅದು ಕರ್ತವ್ಯ ಕೂಡ ಕನ್ನಡ ಚಿತ್ರಗಳಿಗೆ ನೂರಕ್ಕೆ ನೂರು ತೆರಿಗೆ ವಿನಾಯಿತಿಯನ್ನು ಕೊಟ್ಟದ್ದು ನಾನು ಮುಖ್ಯಮಂತ್ರಿ ಆಗಿದ್ದೆ ನಾನು ಹಣಕಾಸಿನ ಲಂಕೇಶ್ ಇದ್ದವರಾಗಿ ಲಂಕೇಶ್ವರ ಗುರುಗಳು ಇದ್ದಾಗಿಯವರು ಮೇಷ್ರೆ ಮೇಷ್ರೆ ಮೇಷರು ಸಾಯಂಕಾಲ ಕೆಲವರು ಚಾಮ್ರಾಜಪೇಟೆ ಹೌದು ನಮ್ಮ ನನ್ನ ಹೆಂಟಿನೂ ಕೂಡ ಅಲ್ಲಿ ಚಾಮ್ರಾಜಪೇಟೆ ನಾನು ಎಮ್ ಎಲ್ ಎ ಆದಮೇಲೆ ಯಾವಾಗಲೂ ಅವ್ರ ಆಫೀಸ್ಗೆ ಹೋಗ್ಬೇಕು ಸಾಕು ಶನಿವಾರ ಭಾನುವಾರ ಆಫೀಸ್ ಆಫೀಸ್ನಲ್ಲಿ ಹೋಗಿ ಅವರು ಬೇಸ್ಟ್ರ ಅಭಿಪ್ರಾಯ ಕೇಳೋದು ಅವರ ಅನುಭವ ಕೇಳೋದು ಮತ್ತು ಅವರು ಅಡ್ವೈಸ್ ಕೇಳ್ತಕ್ಕಂಥದ್ದೇ ಒಂದು ದೊಡ್ಡ ನಮಗೆ ಆ ಕಾಲದಲ್ಲಿ ಆ ಕಾಲದಲ್ಲಿ ಒಂದು ದೊಡ್ಡ ವಿಚಾರ ಸೊ ಹಾಗಾಗಿ ಅವರು ಅವರು ಕೂಡ ಅಂತ ಸೃಜನಶೀಲ ಸೃಜನಶೀಲ ಸಾಹಿತಿಯನ್ನು ನೋಡ್ತಕ್ಕಂಥದ್ದು ಬಹಳ ಕಷ್ಟ ಕೆಲಸ ಅವರು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಪರಿಣಿತಿಯನ್ನು ಪಡ್ತಾರೆ ಸಾಹಿತ್ಯ ಒಂದೇ ಎಲ್ಲ ಕ್ಷೇತ್ರದಲ್ಲೂ ಕೂಡ ಸೊ ಜಯಂತಿಯವರು ಅವ್ರನ್ನ ಅವರ ಅಭಿನಯ ಇದೆಯಲ್ಲ ಅದನ್ನರಿಲಿಕ್ಕೆ ಸಾಧ್ಯನೇ ಇಲ್ಲ ಯಾವುದೇ ಪಾತ್ರ ಕೊಟ್ಟರು ಕೂಡ ಅದು ಚಿಕ್ಕ ಪಾತ್ರ ಇಲ್ಲಿ ದೊಡ್ಡ ಪಾತ್ರ ಇಲ್ಲಿ ಆ ಪಾತ್ರಕ್ಕೆ ಜೀವ ತುಂಬಕ್ಕ ಕೆಲಸವನ್ನು ಮಾಡ್ತಾ ಇದೆ ಯಾವುದು ಸಿನಿಮಾ ನಾವು ನೋಡಕ್ ಹೋದ್ರೆ ನಮ್ಮನ್ನು ನಾವು ಮರ್ತ್ಕೊಡ್ಬೇಕು ಆ ಥರ ಅಭಿನಯವನ್ನು ಮಾಡ್ತಾ ಇದ್ದೀವಿ ಇದು ಎಲ್ರಿಗೂ ಸಾಧ್ಯ ಇಲ್ಲ ಅಭಿನಯ ಮಾಡ್ತಾ ಇದ್ದದ್ದು ಜಯಂತಿಯವರಿಗೆ ಕರಗತ ಆಗ್ಬಿಟ್ಟಿತ್ತು ಅವು ಕಲಾವಿದೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಜಯಂತಿಯವ್ರ ಬಗ್ಗೆ ಎಷ್ಟು ವರ್ಣಿಸಿದ್ರು ಕೂಡ ಕಡಿಮೆ ನಾನು ಪ್ರವೇಶ ಮಾತಾಡಲ್ಲ ಮಾತಾಡ ಮಾತಾಡಿಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ಕೃಷ್ಣ ಕುಮಾರ್ ತಾಯಿಗೆ ತಕ್ಕ ಮಗ ಅಂತಕ್ಕಂಥದ್ದು ಕೃಷ್ಣ ಕುಮಾರ್ ಜಯಂತಿ ಈಗ ಎಂಬತ್ತು ವರ್ಷ ಆಯ್ತಿದ್ದಲ್ಲ ನನಗೀಗ ಎಪ್ಪತ್ತೆಂಟು ವರ್ಷ ನಡೀತಾ ಇದೆ ಸೊ ನನಗಿತ್ತು ದೊಡ್ಡವರು ಹಂಗಾಗಿ ಒಬ್ಬ ಈ ಕಲಾ ಈ ಕಲಾವಿದಿಯರು ಕಲಾವಿದರು ಇದ್ದಾರಲ್ಲ ಆ ಎಮ್ಮಿಂದ ಕಲ್ತ್ಕೋಬೇಕು ಹೇಗೆ ಬದುಕನ್ನು ಪ್ರೀತಿಸಬೇಕು ಇನ್ನೊಬ್ಬ ಪುಸ್ತಕ ಎಲ್ಲ ನಮಗೆಲ್ಲ ಫ್ರೀ ಆ ಓದಬೇಕಾಗಿ ನೋಡಿಲ್ಲ ನಾನು ಓದ್ತೀನಿ ಬಟ್ ಎನಿವೆ ಶೆಣೈ ಅವರು ಬರೆದಿದ್ದಾರೆ ಅಂತಂದ್ರೆ ಆ ಪುಸ್ತಕ ಅದು ಮೌಲ್ಯಯುತವಾಗಿ ಇರಬೇಕು ಅಂತ ಕಂಡು ಎಲ್ಲರೂ ಓದಬೇಕು ವಿಶೇಷವಾಗಿ ಯುವಕ ಯುವತಿಯರು ಓದಬೇಕು ಆ ಮನುಷ್ಯತ್ವ ಇತ್ತಲ್ಲ ಸಮಾಜವನ್ನು ಪ್ರೀತಿಸ್ತಕ್ಕಂಥದ್ದು ಬೇರೆಯವರನ್ನ ಪ್ರೀತಿಸ್ತಕ್ಕಂಥದ್ದು ಯಾರನ್ನು ದ್ವೇಷಿಸ ಪ್ರತಿಯೊಬ್ಬರು ಕೂಡ ಅದೇ ಮಾಡಬೇಕಾಗಿರೋದು ಆಕ್ಚುಲಿ ನಾವು ಸಮಾಜದಲ್ಲಿ ಯಾವ ಜಾತಿ ಯಾವ ಧರ್ಮ ನಾವು ಆಕಸ್ಮಿಕ ಹೋಗ್ಬಿಡ್ತೀವಿ ಅಷ್ಟೇ ಸಾಯದ್ದು ಗ್ಯಾರಂಟಿ ಇಲ್ಲ ಖಚಿತವಾಗಿ ಸಾಯ್ತೀವಿ ನಾವು ಆ ಸಾವು ನೆುವ ಮಧ್ಯೆ ಇದೆಯಲ್ಲ ಬದುಕು ಆ ಬದುಕನ್ನು ಸಾರ್ಥ ಮಾಡ ಜಯಂತಿಯವರು ಅವರ ಬದುಕನ್ನು ಸಾರ್ಥಕ ಮಾಡಿ ಬದುಕೋದು ಬಹಳ ಮುಖ್ಯ ಇನ್ನೊಬ್ರು ಪೀತಿಸದೆ ಮೀನ್ ಪ್ರೀತಿಸೋದು ಬೇಸದೆ ಕುವೆಂಪು ಹಳಿ ಏನು ಹೇಳ್ತಾರೆ ಹುಟ್ಟುವಾಗ ಎಲ್ಲ ಮಕ್ಕಳುಗಳು ಕೂಡ ಮಾನವರಾಗಿ ನಾವೆಲ್ಲರೂ ಕೂಡ ಯುಮಾನವರಾಗಲಿಕ್ಕೆ ಪ್ರಯತ್ನ ಪಡಬೇಕು ಹೊತ್ತು ಅಲ್ಪಮಾನವರಾಗಲಿಕ್ಕೆ ಅಲ್ಪಮಾನವರು ಇದನ್ನ ಜಯಂತಿಯವರು ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನ ಆ ದಾರಿಯಲ್ಲಿತಕ್ಕಂಥ ಪ್ರಯತ್ನ ನಾವೆಲ್ಲರೂ ಕೂಡ ಅದೇ ಮಾಡಬೇಕು ಅದೇ ನಾವು ಸಮಾಜಕ್ಕೆ ತೀರ್ಸ್ತಕ್ಕಂಥ ಗುಣ ಅಂತೇಳಿ ನಾನು ಭಾವಿಸಬೇಕು

ಲವ್ಲಿ ಬಟ್ ಲೋನ್ಲಿ ಪುಸ್ತಕವನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ ಈ ಪುಸ್ತಕವನ್ನು ಓದಿ ನೀವು ಕೂಡ ಇದರಿಂದ ಪ್ರೇರಿತರಾಗಿ ಒಬ್ಬ ಬದುಕನ್ನು ಸಾರ್ಥಕ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ಹೇಳ್ತಾ ಮಾತುಗಳನ್ನು ನೋಡಿ ಪ್ರಶಸ್ತಿ ನೀವೆಲ್ಲ ಒಪ್ಕೊಂಡ್ರೆ ಮಾಡೋಣ ಸಿನ್ಮಾದೇವರೆಲ್ಲ ಒಪ್ಕೊಂಡ್ರೆ ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನ ಹಾಕ್ಬೋದ ಇದೇ ಘೋಷಣೆ ಇದೇ ಘೋಷಣೆ ಅಲ್ವಾ ಈಗ ಯಾವಾಗಲೂ ನೀವು ಮಾಡಿದ್ದೀವಿ ಅನ್ನೋದನ್ನ ಪ್ರಯತ್ನ ಮಾಡ್ತೀವಿ ಆದ್ಮೇಲೆ ಆಗಿದೆ ಅಂತ ಹೇಳಿ ಅದರಿಂದ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜಯಂತಿಯವರ ಆತ್ಮಕ್ಕೆ ಶಾಂತಿ ಸ್ಥಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಅವರ ಮಗ ಕೃಷ್ಣಕುಮಾರ್ ಅವರಿಗೆ ಅವರ ಜಯಂತಿಯವರ ರೀತಿಯಲ್ಲಿ ಬದುಕನ್ನು ಮಾಡ್ತಕ್ಕಂಥ ಶಕ್ತಿ ಬರಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ